Hi folks, welcome to Talk in Town. Social ಮೀಡಿಯಾದಲ್ಲಿ ದರ್ಶನ್ ಮತ್ತು ಸುದೀಪ್ ಅಭಿಮಾನಿಗಳ ನಡುವೆ ಒಂದಲ್ಲ ಒಂದು ಕೋಲ್ಡ್ ವಾರ್ ನಡೀತಲೇ ಇರುತ್ತೆ. ಸೊ ಟ್ರೋಲ್ ಮಾಡೋದಾಗಿರ್ಬೋದು ಅಥವಾ ಫೋಟೋ ತಿರ್ಚೋದು, ಹಳೆ ಕಮೆಂಟ್ಗಳು, ವಿಡಿಯೋ ತುಣುಕುಗಳಿಗೆ ಹೊಸ ರೂಪ ಕೊಟ್ಟು ಮತ್ತೆ ಅದನ್ನು ಮುನ್ನೆಲೆಗೆ ತರುವಂಥದ್ದು, ಹೀಗೆ ನಡೀತಾನೆ ಇರುತ್ತೆ. ಇಷ್ಟೆಲ್ಲ ನಡೀತಿರುವಾಗಲೇ ಬಿಗ್ ಬಾಸ್ ಕೂಡ ಮುಗಿದೋಯ್ತು. ಮ್ಯಾಕ್ಸ್ ಸಿನಿಮಾ ಶೂಟಿಂಗ್ನಲ್ಲಿ ಕಿಚ್ಚ ಸುದೀಪ್ ಅವರು ಭಾಗವಹಿಸಿದ್ರು. ಈ ವೇಳೆ ಅಭಿಮಾನಿಗಳ ಜೊತೆ ಮಾತುಕತೆ ನಡೆಸಬೇಕಂತ ಕಿಚ್ಚ ಸುದೀಪ್ ಅವರು ಆಶ್ ಆಸ್ ಕಿಚ್ಚ ಅಂತ ಹೇಳ್ಬಿಟ್ಟು ಆರಂಭಿಸಿದ್ರು. ಇಲ್ಲಿ ಅಭಿಮಾನಿಗಳು ತಮಗನಿಸಿದ ಒಂದಿಷ್ಟು ಅನುಮಾನಗಳನ್ನಾಗಲಿ ಅಥವಾ ಅನಿಸಿಕೆಗಳನ್ನಾಗಲಿ ಅಭಿಪ್ರಾಯಗಳನ್ನು ಕಿಚ್ಚ ಸುದೀಪ್ ಅವ್ರ ಜೊತೆ ಕೇಳಿಕೊಂಡು ಪಡೆದುಕೊಳ್ತಾ ಇದ್ರು. ಈ ಪ್ರಶ್ನೆಗಳು ಎಲ್ಲಿಂದ ಎಲ್ಲಿಗೆ ಅಂತ ಹೇಳಿದ್ರೆ, ಮ್ಯಾಕ್ಸ್ ಸಿನಿಮಾದಿಂದ ಹಿಡಿದು ದರ್ಶನ್ ಬಗ್ಗೆಯೂ ಅಭಿಮಾನಿಗಳಿಂದ ಕಿಚ್ಚ ಸುದೀಪ್ ಅವ್ರಿಗೆ ಒಂದಿಷ್ಟು ಪ್ರಶ್ನೆಗಳು ಕೂಡ ತಲುಪಿದ್ವು ಅಂತ ಹೇಳ್ಬೋದು. ಅದಕ್ಕೆ ಅಷ್ಟೇ ಕೂಲಾಗಿ ಕಿಚ್ಚ ಕೂಡ ಆನ್ಸರ್ ಮಾಡ್ತಾ ಇದ್ರು. ಈ ನಡುವೆ ನಟ ದರ್ಶನ್ ಬಗ್ಗೆ ಒಂದು ಮಾತು ಹೇಳಿ ಅಂತ ಹೇಳ್ಬಿಟ್ಟು ಅಭಿಮಾನಿಯೊಬ್ಬ ಕೇಳ್ತಾನೆ. ಅದಕ್ಕೆ ಕಿಚ್ಚ ಸುದೀಪ್ ಮೈ ಐಡಲ್ ಅಂತ ಹೇಳ್ತಾರೆ. ಆದರೆ ಅಸಲಿ ವಿಚಾರ ಏನಂತ ಹೇಳಿದ್ರೆ, ಅಷ್ಟಕ್ಕೂ ಸುದೀಪ್ ಆ ಮಾತನ್ನ ಹೇಳೇ ಇಲ್ಲ. ಮೈ ಐಡಲ್ ಎಂಬ ಮಾತನ್ನೇ ಹೈಲೈಟ್ ಮಾಡಿದ ಕೆಲವರು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅದನ್ನೇ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ದರ್ಶನ್ ಸುದೀಪ್ ಅವರ ಐಡಲ್, ಸುದೀಪ್ ಅವ್ರಿಗೆ ಇದೊಂದು ಫ್ಯಾನ್ ಬಾಯ್ ಮೂಮೆಂಟ್ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಅಷ್ಟಕ್ಕೂ ಆಗಿದೇನೆಂದ್ರೆ, ಆಶ್ ಆಸ್ ಕಿಚ್ಚ ಪ್ರಶ್ನೋತ್ತರ ಸಂದರ್ಭದಲ್ಲಿ ಅಭಿಮಾನಿಯೊಬ್ಬ ನಮ್ಮ ವಿಷ್ಣುದಾದ ಅವರ ಬಗ್ಗೆ ಒಂದು ವರ್ಡ್ ಹೇಳಿ ಅಂತ ಕೇಳ್ತಾನೆ. ಆ ಸಂದರ್ಭದಲ್ಲಿ ಆ ಪ್ರಶ್ನೆಗೆ ಕಿಚ್ಚ ಸುದೀಪ್ ಅವರು ನನ್ನ ಐಡಲ್ ಅಂತ ಆನ್ಸರ್ ಮಾಡಿದ್ದಾರೆ. ಇದೀಗ ವಿಷ್ಣುವರ್ಧನ್ ಹೆಸರನ್ನ ಅಳಿಸಿ ದರ್ಶನ್ ಅವರ ಹೆಸರನ್ನ ಅಲ್ಲಿಗೆ ಸೇರಿಸ್ಬಿಟ್ಟು ಆ ಸ್ಕ್ರೀನ್ ಶಾಟ್ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಫ್ಯಾನ್ಸ್ ಮಾಡೋ ಅವಾಂತರದಿಂದ ಸಾಕಷ್ಟು ಕೋಲ್ಡ್ ವಾರ್ಗಳು ನಡೀತಾನೆ ಇರುತ್ತೆ ಅಂತ ಹೇಳ್ಬೋದು. ಈ ನಡುವೆ ಮತ್ತೊಬ್ಬ ಅಭಿಮಾನಿ, ಸರ್ ನಿಮ್ಮದು ಮತ್ತು ದರ್ಶನ್ ಅವರದು ಸಮಸ್ಯೆ ಯಾವಾಗ ಸರಿಯಾಗತ್ತೆ ಅಂತ ಕೂಡ ಕೇಳಿದ್ದಾರೆ. ಇನ್ನೂ ಸಮಯ ಎಷ್ಟು ತಗೊಳ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಆನ್ಸರ್ ಮಾಡಿದ ಸುದೀಪ್ ಅವರು ಸಮಸ್ಯೆ ಏನು ಅಂತ ಇಬ್ಬರು ಕೂಡ ಹುಡುಕ್ತಾ ಇದ್ದೀವಿ ಅಂತ ಅಷ್ಟೇ ಉತ್ತರವನ್ನು ನೀಡಿದ್ದಾರೆ. ಬೇರೆ ಏನು ಅದ್ರ ಬಗ್ಗೆ ಜಾಸ್ತಿ ಡ್ರ್ಯಾಗ್ ಮಾಡಿಲ್ಲ. ಇನ್ನು ಮತ್ತೊಬ್ಬ ಅಭಿಮಾನಿ ದರ್ಶನ್ ಮತ್ತು ಸುದೀಪ್ ಅವರ ಫೋಟೋವನ್ನು ಶೇರ್ ಮಾಡಿ ಅದಕ್ಕೆ ದರ್ಶನ್ ಬಗ್ಗೆ ಒಂದು ಮಾತನ್ನು ಹೇಳಿ ಅಂತ ಸುದೀಪ್ ಅವ್ರಿಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಸುದೀಪ್ ಅವರು ನಾನು ಅವರಿಗೆ ಸದಾ ಒಳ್ಳೆಯದ್ದೇ ಆಗಲೆಂದು ಶುಭ ಹಾರೈಸುತ್ತೇನೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹೀಗೆ ಅಭಿಮಾನಿಗಳ ಜೊತೆಗೆ ಒಂದಿಷ್ಟು ಹೊತ್ತು ಸಮಯವನ್ನು ಸುದೀಪ್ ಅವರು ಕಳೆದಿದ್ದಾರೆ.